ಏರ್ಪೋರ್ಟ್ ಟೋಲ್ ಬಳಿ ಒಂದು ಹೈಡ್ರಾಮಾ ನಡೀತಾ ಇದೆ ಕರವೇ ಕಾರ್ಯಕರ್ತರು ಇಂಗ್ಲಿಷ್ ನಾಮಫಲಕಗಳನ್ನ ಧ್ವಂಸ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಏರ್ಪೋರ್ಟ್ ಟೋಲ್ ಬಳಿ ನಡೀತಾ ಇರುವಂತಹ ಹೈಡ್ರಾಮಾ ಕರವೇ ಕಾರ್ಯಕರ್ತರು ಇಂಗ್ಲಿಷ್ ನಾಮಫಲಕಗಳನ್ನ ಧ್ವಂಸಗೊಳಿಸ್ತಾ ಇದ್ದಾರೆ ಸಾದಹಳ್ಳಿಯ ಬ್ಲೂಮ್ ಹೋಟೆಲ್ ಬಳಿ ನಾಮಫಲಕವನ್ನ ಧ್ವಂಸಗೊಳಿಸಿದ್ದಾರೆ ಕರವೇ ಕಾರ್ಯಕರ್ತರು ಬೆಂಗಳೂರಿನ ದೇವನಹಳ್ಳಿ ಬಳಿ ಇರುವಂತಹ ಸಾದಹಳ್ಳಿ ಇಲ್ಲಿ ಇರುವಂತಹ ಟೋಲ್ ಗೇಟ್ನ ನ ಬಳಿ ಒಂದಷ್ಟು ಹೋಟೆಲ್ಗಳಿಗೆ ನುಗ್ಗಿ ಅಲ್ಲಿರುವಂತಹ ನಾಮಫಲಕಗಳನ್ನ ಕಿತ್ತೆಸಿದ್ದಾರೆ ಕರವೆ ಕಾರ್ಯಕರ್ತರು ಕರವೆ ಕಾರ್ಯಕರ್ತರು ನಡೆಸ್ತಾ ಇರುವಂತಹ ಈ ಒಂದು ಆಕ್ರೋಶ ಏನಿದೆ ಅದಿನ್ನು ಕೂಡ ಮುಂದುವರೆದಿದೆ ಲೈಟಿಂಗ್ ಬೋರ್ಡ್ ಗಳನ್ನ ಕಾರ್ಯಕರ್ತರು ಜಾಹೀರಾತು ಫಲಕಗಳನ್ನ ಕೂಡ ಹಾಕಿದ್ದಾರೆ ಇಲ್ಲಿ ಫಾರ್ಟಿ ಪರ್ಸೆಂಟ್ ಮಾತ್ರ ಇಂಗ್ಲಿಷ್ ಬಳಸಬೇಕು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಕನ್ನಡ ಬಳಕೆ ಆಗಿರಬೇಕಿತ್ತು ಆದ್ರೆ ಇಲ್ಲಿ ಎಲ್ಲವೂ ಕೂಡ ಇಂಗ್ಲಿಷ್ ನಲ್ಲಿದೆ ಅನ್ನುವಂಥದ್ದು ಕರವೇ ಕಾರ್ಯಕರ್ತರ ಸಿಟ್ಟಿಗೆ ಇವತ್ತು ಕಾರಣವಾಗಿದೆ ಹಾಗಾಗಿ ಬ್ಲೂಮ್ ಹೋಟೆಲ್ ಏನಿದೆ ಅದರ ನಾಮಫಲಕ ತಾವು ಗಮನಿಸಬಹುದು ಪ್ರಭಾಗದಲ್ಲಿ ಬ್ಲೂಮ್ ಅಂತ ಹೇಳಿ ಬಂದಿದ್ದಂತಹ ಒಂದು ನಾಮಫಲಕ ಎಲ್ ಇ ಡಿಯನ್ನು ಅಳವಡಿಸಿದ್ದಂತಹ ಒಂದು ಲೈಟಿಂಗ್ ಇರುವಂತಹ ನಾಮಫಲಕ ಅದು ಅದನ್ನು ಕಿತ್ತಿಸುತ್ತಾ ಇರುವಂತಹ ಕರವೇ ಕಾರ್ಯಕರ್ತರನ್ನು ನೋಡ್ತಾ ಇದ್ರಿ ಅದಷ್ಟೇ ಅಲ್ಲ ಆಳೆತ್ತರದ ಒಂದು ನಾಮಫಲಕಗಳೇನಿದೆ ಜಾಹೀರಾತು ಫಲಕಗಳು ಅದ್ರ ಮೇಲೂ ಕೂಡ ಹತ್ತಿ ಹೋರ್ಡಿಂಗ್ ಗಳ ಮೇಲೆ ಹತ್ತಿ ಅದನ್ನೆಲ್ಲವನ್ನೂ ಕೂಡ ಈಗ ಧ್ವಂಸಗೊಳಿಸ್ತಾ ಇದ್ದಾರೆ ಕರವೇ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಟ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಝೀರೋ ಕಾರ್ಯಕರ್ತರು ಕರವೆ ಕಾರ್ಯಕರ್ತರು ಮತ್ತೆ ಪೊಲೀಸರ ನಡುವೆ ಸ್ವಲ್ಪ ಮಟ್ಟಿನ ಮಾತಿನ ಚಕಮಕಿ ತಳ್ಳಾಟ ನೂಕಾಟ ಕೂಡ ನಡೀತಾ ಇದೆ ದೃಶ್ಯಗಳನ್ನ ಗಮನಿಸಬಹುದು ಇದು ಸಾದಹಳ್ಳಿ ಗೇಟ್ ಬಳಿ ಇರುವಂತಹ ಜಾಹೀರಾತು ಫಲಕವನ್ನು ನೋಡ್ತಾ ಇದ್ರಿ ದೊಡ್ಡ ಆ ನಾಮಫಲಕ ಹಾಗೆ ಆ ಒಂದು ಹೋರ್ಡಿಂಗ್ ಏನಿದೆ ಅದ್ರ ಮೇಲೆ ಹತ್ತಿ ಕರವೇ ಕಾರ್ಯಕರ್ತರು ಆ ಜಾಹೀರಾತು ಭಿತ್ತಿ ಪತ್ರಗಳನ್ನೆಲ್ಲವನ್ನೂ ಕೂಡ ಹರಿತಾ ಇರುವಂತದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ ಒಂದಷ್ಟು ಡೇಂಜರ್ ಕೂಡ ಇದೆ ಈ ಸಂದರ್ಭದಲ್ಲಿ ಗಮನಿಸಬಹುದು ಯಾಕಂದ್ರೆ ಯಾವುದೇ ರೀತಿಯಾದಂತಹ ಸೇಫ್ಟಿ ಪ್ರಿಕಾಷನ್ಸ್ ಏನೂ ಇಲ್ಲ ಅವ್ರ ಹತ್ರ ಅವ್ರ ಹಾಗೆ ನಾವು ಈ ಒಂದು ಹೋರ್ಡಿಂಗ್ಗಳ ಮೇಲೆ ಹತ್ತಿದ್ದಾರೆ ಯಾವುದೇ ರೀತಿಯಾದಂತಹ ಅಲ್ಲಿ ಆಸರೆ ಇಲ್ಲ ಇಡ್ಕೊಂಡು ಅವ್ರು ನಿಲ್ಲೋದಕ್ಕೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಇಲ್ಲ ಅಂಥದ್ರಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಹುಚ್ಚಾಟವನ್ನ ಮೆರಿತಾ ಇದಾರೆ ಇಲ್ಲಿ ಕಾರ್ಯಕರ್ತರು ಗಮನಿಸಬಹುದು ನಾವು ಇಲ್ಲಿ ದೇವನಹಿಯ ಸಾಧಳಿ ಗೇಟ್ ಬಳಿ ಆಗ್ತಾ ಇರುವಂತಹ ಒಂದು ಪ್ರತಿಭಟನೆ ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ ಆದರೂ ಕಾರ್ಯಕರ್ತರನ್ನ ತಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ನುಗ್ಗಿರೋದ್ರಿಂದಾಗಿ ನೋಡಿ ಯಾವುದೇ ರೀತಿಯಾದಂತಹ ಸೇಫ್ಟಿ ಏನೂ ಇಲ್ಲ ಒಂದು ಚೂರು ಆಯ ತಪ್ಪಿದ್ರು ಕೂಡ ಮೇಲಿಂದ ಕೆಳಕೆ ಬಿದ್ದು ಅಪಾಯ ಕಟ್ಟಿಟ್ಟ ಬುತ್ತಿ ಬಟ್ ಅದನ್ನು ಲೆಕ್ಕಿಸದೆ ಇವತ್ತು ಕರವೆ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರಮುಖವಾಗಿ ಈ ಒಂದು ಜಾಹೀರಾತು ಫಲಕ ಮಾಲ್ ಆಫ್ ಏಷ್ಯಾದ ಜಾಹೀರಾತು ಫಲಕ ಈ ಹಿಂದಿನಿಂದಲೂ ಕೂಡ ಮಾಲ್ ಆಫ್ ಏಷ್ಯಾ ಮೇಲೆ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ ಒಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಈ ಮಾಲ್ ಆಫ್ ಏಷ್ಯಾದಿಂದ ಅನ್ನುವಂಥದ್ದು ಹಾಗೆ ಇಲ್ಲಿ ಸೂಕ್ತವಾಗಿ ಕನ್ನಡವನ್ನು ಬಳಕೆ ಮಾಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆಯೂ ಕೂಡ ಆಕ್ರೋಶ ಇದೆ ಸೊ ಹಾಗಾಗಿ ಈಗ ನೋಡಿ ಕರವೇ ಕಾರ್ಯಕರ್ತರು ಹೋರ್ಡಿಂಗ್ಸ್ ಮೇಲೆ ಹತ್ತಾ ಇದ್ದಾರೆ ಯಾವುದೇ ರೀತಿ ಸೇಫ್ಟಿ ಇಲ್ಲ ಏನೂ ಇಲ್ಲ ಪ್ರಾಣವನ್ನು ಈ ರೀತಿಯಾದಂಥ ಒಂದು ಹುಚ್ಚಾಟಗಳಿಗೆ ಕೈ ಹಾಕ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ ಮತ್ತೊಂದು ಕಡೆ ಹೋಟೆಲ್ಗಳಿಗೆ ನುಗ್ಗಿ ಅಲ್ಲಿರುವಂತಹ ಒಂದು ಜಾಹೀರಾತು ಫಲಕಗಳನ್ನು ಕಿತ್ತಿಸ್ತಾ ಇರುವಂತಹ ಕರಬೆ ಕಾರ್ಯಕರ್ತರು ಇದು ಇವತ್ತು ಬೆಳ್ಳಂಬಳಗ್ಗೆ ನಡೀತಾ ಇರುವಂತಹ ಹೈ ಡ್ರಾಮಾ ದೇವನಹಳ್ಳಿಯ ಟೋಲ್ ಗೇಟ್ ಬಳಿ ಇರುವಂತಹ ಹೋಟೆಲ್ ಸೊ ಒಂದು ಬ್ಲೂಮ್ ಹೋಟೆಲ್ನ ದೃಶ್ಯಗಳನ್ನು ನೋಡ್ತಾ ಇದ್ವಿ ಅಲ್ಲಿರುವಂತಹ ಒಂದು ಪಾಟ್ಗಳನ್ನೆಲ್ಲವೂ ಕೂಡ ಹೊಡೆದಾಗ್ತಾ ಇದ್ದಾರೆ ಗಿಡಗಳನ್ನು ಸಸಿಗಳನ್ನು ನೆಟ್ಟಿದ್ದಂಥ ಒಂದು ಪಾಟ್ಗಳು ಅದನ್ನು ಕೂಡ ಧ್ವಂಸಗೊಳಿಸ್ತಾ ಇದ್ದಾರೆ ಪೊಲೀಸರು ಇದಾರೆ ಬಟ್ ಪೊಲೀಸರು ಎಷ್ಟೇ ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯವಾಗ್ತಾ ಇಲ್ಲ ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕರವೇಕರ್ತರು ಕೂಡ ಜಮಾವಣೆಗೊಂಡಿದ್ದಾರೆ ಇನ್ನಷ್ಟು ಫೋರ್ಸ್ನ ಡೆಪ್ಲಾಯ್ ಮಾಡೋದಕ್ಕೂ ಕೂಡ ಈಗ ಪೊಲೀಸರು ಅಲ್ಲಿ ಯೋಚಿಸ್ತಾ ಇದ್ದಾರೆ ನೋಡಿ ಅಲ್ಲಿ ಬ್ಲೂಮ್ ಹೋಟೆಲ್ನ ನಾಮಫಲಕಗಳನ್ನು ಕಿತ್ತೆಸುತ್ತಾ ಇರುವಂಥದ್ದು ಈ ನಾಮಫಲಕ ಏನಿದೆ ಬ್ಲೂಮ್ ಹೋಟೆಲ್ ಸೊ ಅದೊಂದು ಎಲ್ ಇ ಡಿಯ ಒಂದು ಲೈಟಿಂಗ್ ಅಳವಡಿಸಿದಂಥ ಒಂದು ನಾಮಫಲಕ ಅದು ಅದನ್ನು ಕೂಡ ಕಿತ್ತೆಸಿದ್ದಾರೆ ಇನ್ನು ನೋಡಿದಂತೆ ಅಲ್ಲಿ ಅಕ್ಕಪಕ್ಕ ಇರುವಂಥ ಬೇರೆ ಬೇರೆ ಹೋಟೆಲ್ಗಳಿಗೂ ಕೂಡ ನುಗ್ಗಿ ಅಲ್ಲಿರುವಂಥ ನಾಮಫಲಕಗಳನ್ನ ಕೂಡ ಹಾಕಿದ್ದಾರೆ ಮತ್ತೊಂದು ಕಡೆ ಟೋಲ್ಗೇಟ್ ಹತ್ತಿರ ಇರುವಂತಹ ಜಾಹೀರಾತು ಹೋರ್ಡಿಂಗ್ ಏನಿದೆ ಆ ಹೋರ್ಡಿಂಗ್ ಮೇಲೆ ಹತ್ತಿ ಆ ಭಿತ್ತಿ ಪತ್ರಗಳನ್ನೆಲ್ಲವನ್ನೂ ಕೂಡ ಕಿತ್ತಾಕ್ತಾ ಇರುವಂತಹ ಕರವೇ ಕಾರ್ಯಕರ್ತರು ಮಾಲ್ ಆಫ್ ಏಷ್ಯಾಗೆ ಸಂಬಂಧಪಟ್ಟಂತಹ ಒಂದು ಜಾಹೀರಾತು ಫಲಕ ಅದು ಅದನ್ನು ಕೂಡ ಕಿತ್ತಾಕ್ತಾ ಇದ್ದಾರೆ ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ ಅನ್ನುವಂಥದ್ದು ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ Outside at this particular hotel this is a being thrown at the glasses out here. So it's a huge number of students breaking out of the year in Bengaluru. There are hundreds of thousands of them. And they have seen that multiple places now. And the best people in the world are being. ಸೊ ಇದು ದೇವನಹಳ್ಳಿಯ ಸಾಧಳಿ ಬಳಿ ನಡೀತಾ ಇರುವಂತಹ ಒಂದಷ್ಟು ಹೈಡ್ರಾಮಾ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ ಆ ಸ್ಥಳದಲ್ಲಿ ನಮ್ಮ ಪ್ರತಿನಿಧಿ ನವೀನ್ ಮತ್ತಷ್ಟು ಮಾಹಿತಿಯನ್ನು ಪಡೆದು ನವೀನ್ ಸದ್ಯಕ್ಕೆ ಈಗ ಹೇಗಿದೆ ಪರಿಸ್ಥಿತಿ ಕರವೇ ಕಾರ್ಯಕರ್ತರು ಇನ್ನೂ ಕೂಡ ತಮ್ಮ ಆಕ್ರೋಶವನ್ನು ಹಾಗೆ ಮುಂದುವರಿಸಿದಾರೆ ಹೇಗೆ ಖಂಡಿತಾ ರೆಹಮಾನ್ ಈಗಾಗಲೇ ಏನು ಸಮಯ ಆದಂತೆ ಈಗ ಕಾವು ಸಹ ಹೆಚ್ಚಾಗ್ತಾ ಹೋಗ್ತಾ ಇದೆ ಪ್ರತಿಭಟನಾ ರ್ಯಾಲಿಗೆ ಬರ್ತಾ ಇರ್ತಕ್ಕಂಥವರ ಸಂಖ್ಯೆ ಸಹ ಹೆಚ್ಚಾಗ್ತಾ ಇದೆ ಈಗಾಗಲೇ ನೋಡ್ತಾ ಇರ್ಬೋದು ಏನು ಸಾಕಷ್ಟು ಸಂಖ್ಯೆಯಲ್ಲಿ ಕರವೆ ಕಾರ್ಯಕರ್ತರಲ್ಲಿ ಜಮಾವಣೆ ಕೊಡ್ತಾ ಇದ್ದಾರೆ ಇನ್ನು ನಾರಾಯಣಗೌಡರು ಸಹ ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ ಅಂತಕ್ಕಂಥ ಮಾಹಿತಿ ಇಲ್ಲಿ ಕನ್ನಡ ಬಾವುಟಗಳನ್ನು ಹಿಡಿದು ಕಡ್ಡಾಯವಾಗಿ ಕನ್ನಡ ನಾಮಪತ್ರ ಹಾಕಬೇಕು ಅಂತಕ್ಕಂಥ ಇವತ್ತು ಹೋರಾಟದ ಕಿಚ್ಚನ್ನು ಇವತ್ತು ಕರವೆ ಕಾರ್ಯಕರ್ತರು ಮಾಡ್ತಾ ಇರತಕ್ಕ ಇನ್ನು ಈಗಾಗಲೇ ಆ ಏನು ಬ್ಲೂ ಮಾತ ಹೋಟೆಲ್ ಸೇರಿದಂತೆ ಒಂದು ಜಾಹೀರಾತು ಫಲಕಗಳ ಮೇಲೆ ಸಹ ಹತ್ತಿ ಇವತ್ತು ಆ ಜಾಹೀರಾತನ್ನು ಸಹ ಹರಿದು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈಗ ನಾವು ದೃಶ್ಯಗಳಲ್ಲೂ ನೋಡಬಹುದು ಈಗಾಗಲೇ ಏನು ಹೋರಾಟದ ಸ್ಥಳ ನಡೀತಾ ಇದೆ ಇದರಿಂದ ಪಕ್ಕದಲ್ಲೇ ಇರತಕ್ಕಂಥ ಜಾಹೀರಾತು ಫಲಕ ಇಲ್ಲಿ ಏನು ಜಾಹೀರಾತು ಫಲಕದಲ್ಲಿ ಆ ಮಾಲಾ ಬೇಷ ಹೆಸರು ಸೇರಿದಂತೆ ಒಂದಷ್ಟು ಬಿಲ್ಡರ್ಗಳು ಹಾಕಿದಂತಹ ಒಂದು ಜಾಹೀರಾತು ಫಲಕ ಅದು ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿತ್ತು ಹೀಗಾಗಿ ಆಂಗ್ಲ ಭಾಷೆಯನ್ನು ಹಾಕಬಾರ್ದು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತಕ್ಕಂಥ ರೀತಿಯಲ್ಲಿ ಅಪಾಯವನ್ನು ಮೀರಿ ಏನು ಅಪಾಯ ಇದೆ ಅಂತ ಗೊತ್ತಿರೋಸನ್ನು ಅತ್ತೆ ಅದನ್ನ ಅರಿದು ಹಾಕುವ ಮುಖಾಂತರ ತಮ್ಮ ಆಕ್ರೋಶವನ್ನು ಹೊರ ಹೀಗಾಗಿ ಆ ಏನು ಜಾಹೀರಾತು ಫಲಕಕ್ಕೆ ಏನು ಸುಮಾರು ಜನ ಕರವೇ ಕಾರ್ಯ ಅವರೆಲ್ಲರೂ ಸಹ ಸಾಕಷ್ಟು ಮನವೊಲಿಸಿ ಅರಸಾಹಸಪಟ್ಟು ಪಟ್ಟು ಪೊಲೀಸರು ಕೆಳಗಡೆ ಇಳಿಸಿದ್ದಾರೆ ಜೊತೆಗೆ ಈಗ ಆ ಒಂದು ಜಾಹೀರಾತು ಫಲಕವನ್ನು ಹರಿದು ಹಾಕಿ ಅದು ನಾಮಕರಣ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಜೊತೆಗೆ ಆ ಏನು ಪಕ್ಕದಲ್ಲಿರ್ತಕ್ಕಂಥದ್ದು ಬ್ಲೂಮ್ ಹೋಟೆಲ್ ಅಂತಕ್ಕಂಥ ಸಹ ಒಂದು ನಾಮಫಲಕ ಇತ್ತು ಹೀಗಾಗಿ ಅದನ್ನು ಸಹ ಅವರು ಆ ಹರಿದು ಹೊಡೆದು ಹಾಕಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕ ಇನ್ನು ಈಗ ನಾವು ದೃಶ್ಯಗಳನ್ನು ನೋಡ್ತಾ ಇರೋದಾದ್ರೆ ಇದು ಕಾವು ಹೆಚ್ಚಾಗ್ತಾ ಹೋಗ್ತಾ ಇದೆ ನಾರಾಯಣಗೌಡರು ಬಂದ್ರೆ ಆ ಮತ್ತಷ್ಟು ಆ ಒಂದು ಕಾವು ಹೆಚ್ಚಾಗಿದೆ ಜೊತೆಗೆ ಏನು ಬೆಂಗಳೂರಿನ ಏರ್ಪೋರ್ಟ್ನ ಸಾದಲಿ ಟೋಲ್ನಿಂದ ಆ ಕಬ್ಬನ್ ಪಾರ್ಕ್ ವರ್ಗೂ ಸಹ ಪ್ರತಿಭಟನಾ ರ್ಯಾಲಿಯನ್ನು ಹೋಗಬೇಕು ಅಂತಕ್ಕಂಥ ರೀತಿಯಲ್ಲಿ ಇತ್ತ ಎಲ್ಲರೂ ಸಹ ಸನ್ನದ್ಧರಾಗಿದ್ದಾರೆ ಹೀಗಾಗಿ ಕನ್ನಡ ಬಾವುಟಗಳನ್ನು ಹಿಡಿದು ಪೊಲೀಸರು ಹಾಕಿರ್ತಕ್ಕಂಥ ಬ್ಯಾರಿಕೇಡ್ಗಳಿಂದ ಇಂಥ ಮುಂದೆ ಬಂದು ನಿಂತಿದ್ದಾರೆ ಹೀಗಾಗಿ ಬ್ಯಾರಿಕೇಡ್ಗಳ ಒಳಗಡೆ ಹೋಗಿ ನಿಲ್ಲಬೇಕು ಅಂತಕ್ಕಂಥ ರೀತಿಯಲ್ಲಿ ಡಿ ಸಿ ಪಿ ಸ್ವತಃ ಲಕ್ಷ್ಮೀಪ್ರಸಾದ್ ಅವರೇ ಮುಂದೆ ನಿಂತು ಅವರಿಗೆ ಆ ಒಂದು ಅವ್ರ ಜೊತೆ ಮಾತಿರ ಚಕಮಕಿಯನ್ನು ನಡೆಸುವ ಮುಖಾಂತರ ಅವರನ್ನು ಒಳಗಡೆ ಕಳಿಸುವ ಯತ್ನ ಮಾಡ್ತಾ ಇದ್ದಾರೆ ಆದರೆ ಯಾರೊಬ್ಬರು ಸಹ ಒಳಗಡೆ ಹೋಗ್ತಾ ಇಲ್ಲ ನಾವು ಇಲ್ಲೇ ನಿಲ್ತೀವಿ ಇಲ್ಲಿಂದರೆ ನಾವು ಆ ಪ್ರತಿಭಟನಾ ರ್ಯಾಲಿ ಹೋಗ್ತೀವಿ ಅಂತಕ್ಕಂಥ ಒಂದು ಮಾತಿರ ಚಕಮಕಿಯನ್ನು ಸಹ ನಡೆಸ್ತಾ ಇರ್ತಕ್ಕಂಥದ್ದು ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕರ್ವೆ ಕಾರ್ಯಕರ್ತರು ಬರ್ತಾರೆ ಬಸ್ಸು ಲಾರಿ ಬರ್ತಾ ಆಟೋಗಳ ಬೆಂಗಳೂರು ನಗರ ಚಿಕ್ಕಬಳ್ಳಾಪುರ ಕೋಲಾರ ಭಾಗದಿಂದಲೂ ಸಹ ಈಗಾಗಲೇ ಬರ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಈಗ ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರಬಹುದು ಒಂದಷ್ಟು ಕಡೆ ಗುಂಪು ಗುಂಪಾಗಿ ಬೇರೆ ಬೇರೆ ಕಡೆ ಕರವೆ ಕಾರ್ಯಕರ್ತರು ನಿಂತಿದ್ದಾರೆ ಅವರು ಈಗಾಗಲೇ ಏನು ಪೊಲೀಸರ ಜೊತೆ ಮಾತಿನ ಚಕಮಕಿಯನ್ನು ಸಹ ನಡೆಸ್ತಾ ಇರತಕ್ಕ ಬ್ಯಾರಿಕೇಡ್ ನ ಒಳಭಾಗದಲ್ಲಿ ಆದಷ್ಟು ಅವರನ್ನ ಇಡಬೇಕು ಅಲ್ಲಿಂದ ಹೊರಗಡೆ ಕರೆ ಕರ್ಕೊಂಡ್ ಬರಬಾರದು ಅಂತಕ್ಕಂಥ ರೀತಿಯಲ್ಲಿ ಇದೀಗ ಅವರು ಒಂದು ಮಾಡ್ತಾ ಇದ್ದಾರೆ ಕರವೆ ಕಾರ್ಯಕರ್ತರು ಈಗ ಯಾವ ಸರ್ ಇಲ್ಲಿ ಯಾವತ್ತೇನೋ ನಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಇವತ್ತು ಅರುವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಬೇರೆ ಭಾಷೆಯ ಅನ್ಯ ನಾಮಫಲಕಗಳನ್ನು ಹಾಕಿದರೆ ಆ ಬೋರ್ಡ್ಗಳನ್ನು ಹರಿಯೋದ್ರ ಮೂಲಕ ಸಂಪೂರ್ಣ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಕನ್ನಡದಲ್ಲಿ ನಾಮಫಲಕ ಆಗಬೇಕು ಸರ್ಕಾರದ ನಿಯಮ ಏನಿದೆ ಶೇಕಡಾ ಅರವತ್ತರಷ್ಟು ಶೇಕಡಾ ನಲ್ವ ನಲವತ್ತರಷ್ಟು ಇನ್ನಿತರ ಭಾಷೆಯಲ್ಲಿ ಹಾಕಬೇಕು ಇದನ್ನು ಸಂಪೂರ್ಣವಾಗಿ ನಾವು ಇವತ್ತಿನ ರ್ಯಾಲಿ ಮೂಲಕ ಸರ್ ರ್ಯಾಲಿಗೆ ಕೊಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಖಡಕವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ ನೀವು ಕರ್ನಾಟಕದ ಸರ್ಕಾರ ಇದು ಕರ್ನಾಟಕದ ಸಂವಿಧಾನವಿರ್ತಕ್ಕಂಥ ಸರ್ಕಾರ ಯಾವುದೇ ರೀತಿ ನಮ್ಮನ್ನ ರ್ಯಾಲಿಯನ್ನ ತಡಿಬೇಡ್ರಿ ನಮ್ಮನ್ನ ತಡೆದ್ರ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ ಅದಕ್ಕೆ ತಕ್ಕ ಉತ್ತರ ನಿಮ್ಮ ಸರ್ಕಾರಕ್ಕೆ ರಕ್ಷಣಾ ವೇದಿಕೆ ಎಚ್ಚರಿಕೆಯನ್ನು ಅಂತ ಹೇಳಿ ಹೇಳ್ತೀವಿ ಸರ್ಶು ಈಗಾಗಲೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕದ್ದು ಇನ್ನು ಇಲ್ಲಿನ ಮುಂದೆ ಹೋಗಕ್ಕಂತವ್ ಸಹ ತಡೆಯೋದಕ್ಕಿಂತ ಬಸ್ಗಳು ಸಹ ನಿಯೋಜನೆ ಮಾಡಲಾಗಿದೆ ಈಗಾಗಲೇ ಆ ಬಿ ಟಿ ಸಿ ಬಸ್ಗಳು ಸಹ ನಿಯೋಜನೆ ಮಾಡಿಕೊಂಡು ಅಲ್ಲಿ ಒಂದು ರೀತಿ ಆ ಒಂದು ಆಕ್ರೋಶ ಅವರ ವಶಕ್ಕೆ ಪಡೆಯೋದಕ್ಕೂ ಸಹ ಪ್ರಯತ್ನ ಮಾಡ್ತಾ ಇನ್ನು ಈಗಾಗಲೇ ಆ ಪ್ರತಿಭಟನೆಯನ್ನ ನಡೆಸುವ ಮುಖಾಂತರ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಕಡ್ಡಾಯ ನಾಮಫಲಕಗಳನ್ನು ಕನ್ನಡದಲ್ಲಿ ಹಾಕಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಸಹ ಇದೀಗ ಮಾಡ್ತಾ ಇರತಕ್ಕ ಓಕೆ ನವೀನ್ ಹಾಗೆ ಸಂಪರ್ಕದಲ್ಲಿ ಮತ್ತೆ ನಾನು ನಿಮ್ ಜೊತೆಗೆ ಮಾತಾಡ್ತೀನಿ